Hello everyone, welcome back to Chandana Vijay Vlogs. ಹೇಗಿದ್ದೀರಾ ಎಲ್ಲರೂ? I hope you all are good. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಈ ದಿನನ ತುಂಬ ಹೆಲ್ದಿಯಾಗಿ ಆ್ಯಂಡ್ ತುಂಬ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ತಗೋತಾ ಇರೋಂಥ ಮಾರ್ನಿಂಗ್ ಡ್ರಿಂಕ್ ಬಂದು ತುಂಬಾ ಸಿಂಪಲ್ ಆ್ಯಂಡ್ ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಮಾಡೋದು ಕೂಡ ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ಜಸ್ಟ್ ಒನ್ ಟೀ ಸ್ಪೂನಷ್ಟು ಘೀಗೆ ಒಂದು ಗ್ಲಾಸಷ್ಟು ವಾರ್ಮ್ ವಾಟರ್ ಅಥವಾ ಹಾಟ್ ವಾಟರ್ನ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ಮಾರ್ನಿಂಗ್ ಡ್ರಿಂಕ್ ಪ್ರಿಪೇರ್ ಆಗೋಗುತ್ತೆ. ಜಸ್ಟ್ ಟೂ ಸೆಕೆಂಡ್ಸೆಲ್ಲ ಇದನ್ನು ರೆಡಿ ಮಾಡ್ಕೋಬೋದು. ಬಿಸಿನೀರು ಅಥವಾ ಉಗುರು ಬೆಚ್ಚಗಿರೋ ನೀರು ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಕೋಬೋದು. ಈ ಮಾರ್ನಿಂಗ್ ಡ್ರಿಂಕ್ ಬೆನಿಫಿಟ್ಸ್ ತುಂಬಾ ಇದ್ದಾವೆ. ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದವ್ರಿಗೂ ಕೂಡ ತುಂಬ ತುಂಬ ಬೇಗನೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮಿಂದ ಬಿಡುಗಡೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ನ ತುಂಬ ಚೆನ್ನಾಗಿ ಗ್ಲೋ ಮಾಡುತ್ತೆ, ಹೇರ್ ಲಾಸ್ ಆಗದಿರೋ ಥರ ತಡೆಗಟ್ಟುತ್ತೆ, ನಮ್ಮ ಬೋನ್ನ ಚೆನ್ನಾಗಿ ಸ್ಟ್ರೆಂಥನ್ ಆಗಿ ಮಾಡುತ್ತೆ. ಹಾಗೆ ಇದೊಂದು ಇಮ್ಯುನಿಟಿ ಬೂಸ್ಟರ್ ಕೂಡ ಆಗಿರುತ್ತೆ. ಈ ಒಂದು ಮಾರ್ನಿಂಗ್ ಡ್ರಿಂಕ್ನ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಡೈಲಿ ಬೇಸಿಸಲ್ಲಿ ಕೂಡ ಇದನ್ನು ಕುಡಿತಾರೆ, ಬಟ್ ಅಷ್ಟೊಂದು ಒಳ್ಳೆಯದಲ್ಲ. ವೆಯ್ಟ್ ಲಾಸ್ ಮಾಡೋರು ಇದನ್ನು ಡೈಲಿ ಎಲ್ಲ ತೊಗೊಳೋದಕ್ಕೆ ಹೋಗಬೇಡಿ. ನಾವು ಘೀನ ಜಾಸ್ತಿ ಕನ್ಸ್ಯೂಮ್ ಮಾಡಿದಷ್ಟು ನಮಗೆ ವೆಯ್ಟ್ ಗೇನ್ ಆಗುತ್ತೆ, ವೆಯ್ಟ್ ಲಾಸ್ ಆಗೋದಿಲ್ಲ. ಇದನ್ನು ಸ್ಕಿನ್ಗೆ ಮಾಯ್ಶ್ಚರೈಸರ್ ಆಗಿ ಕೂಡ ಅಪ್ಲೈ ಮಾಡ್ತಾರೆ ಆ್ಯಂಡ್ ಸ್ಕಿನ್ಗೆ ಇದು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಲಿಪ್ಗೂ ಕೂಡ ಅಪ್ಲೈ ಮಾಡ್ಬೋದು, ಲಿಪ್ ಬಾಮ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ವೆಜ್ ಬಿರಿಯಾನಿ ಮಾಡ್ಕೊಂಡಿದ್ದೆ. ಇದು ಆಲ್ರೆಡಿ ನಮ್ಮ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ಇವಾಗ ವೀಡಿಯೋ ಹಾಕ್ತಾಯಿಲ್ಲ.
ಮಿಡ್ ಮಾರ್ನಿಂಗ್ ಸ್ನ್ಯಾಕಿಗೆ ಇವತ್ತು ನಾನು ಹಲಸಿನ ಹಣ್ಣನ್ನು ತೊಗೊಂಡಿದ್ದೆ.
ಮಧ್ಯಾಹ್ನಕ್ಕೆ ಏನು ಲಂಚ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬೆಂಡೆಕಾಯಿ ಮತ್ತು ಮೊಟ್ಟೆ ಹಾಕಿ ಪಲ್ಯ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಇವತ್ತು. ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬೆಂಡೆಕಾಯಿನ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ತೊಳೆದ್ಬಿಟ್ಟು ಹೊರಿಸ್ಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು. ಇವಾಗ ಇದನ್ನು ಡ್ರೈ ಆಗಿ ಈ ಥರ ಹುರ್ಕೋತಾ ಇದ್ದೀನಿ. ಹುರಿಬೇಕಾದ್ರೆ ಕೆಲವರು ಉಪ್ಪನ್ನು ಮತ್ತು ಎಣ್ಣೆನ ಹಾಕ್ತಾರೆ, ನಾನು ಅದು ಯಾವುದೂ ಹಾಕಲ್ಲ, ಹಾಗೇ ಹುರ್ಕೊತೀನಿ. ಇವಾಗ ಇದು ಫ್ರೈ ಆಗಿದೆ. ಹದಿನೈದು ನಿಮಿಷ ಹತ್ತು ನಿಮಿಷದ ಒಳಗಡೆ ಈ ಪಲ್ಯ ಮಾಡ್ಕೋಬೋದು. ಒಂದು ಐದು ನಿಮಿಷ ಹುರ್ಕೊಳ್ಳೋಕ್ಕೆ ಟೈಮ್ ಹೋಗುತ್ತೆ. ಇವಾಗ ಇದು ಹುರಿದಿದ್ದಾದಮೇಲೆ ಬೆಂಡೆಕಾಯಿ ಎಲ್ಲ ತೆಗ್ದಿದ್ಮೇಲೆ ಈ ಬಾಣಲೆಗೆ ಸ್ವಲ್ಪ ಬಿಸಿ ಇರುತ್ತಲ್ಲ, ಆವಾಗಲೇ ನೀರು ಹಾಕಬೇಕಾಗತ್ತೆ. ಈ ರೀತಿ ನೀರು ಹಾಕೋದ್ರಿಂದ ಬೇಗನೆ ಕಲೆ ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಇದನ್ನೇ ಯೂಸ್ ಮಾಡ್ತಿರೋದ್ರಿಂದ ಇಮಿಡಿಯೇಟಾಗಿ ತೊಳೆದು ಯೂಸ್ ಮಾಡ್ಕೋತಾ ಇದ್ದೀನಿ ಬಾಣಲಿನ. ಬೇರೆದು ಯೂಸ್ ಮಾಡ್ತೀರಾ ಅಂದರೆ ಇದನ್ನು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ತೊಳೆದ್ರೆ ಹಂಡ್ರೆಡ್ ಪರ್ಸೆಂಟಷ್ಟು ಕರೆಕ್ಟಾಗಿ ಕ್ಲೀನ್ ಆಗುತ್ತೆ. ಇವಾಗ ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ದೊಡ್ಡ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬಂದು ಜಾಸ್ತಿ ಹಾಕ್ಕೊಂಡ್ರೆ ಈ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ದೊಡ್ಡ ಸೈಜ್ ಈರುಳ್ಳಿನ ದೊಡ್ಡದಾಗಿರೋವಂಥದ್ದನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಜೊತೆಯಲ್ಲೇ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಒನ್ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದೆರಡೆರಡು ನಿಮಿಷ ಅಷ್ಟೇ ತೊಗೊಳುತ್ತೆ ಎಲ್ಲದಕ್ಕೂ ಟೈಮು. ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ಈ ಒಂದು ಪಲ್ಯನ ನಾವು ಪ್ರಿಪೇರ್ ಮಾಡ್ಕೊಂಡು ಬಿಡ್ಬೋದು. ಇವಾಗ ಇದಕ್ಕೆ ಒಂದು ಟೊಮೆಟೊನ ಯೂಸ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬಂದು ಆಪ್ಷನಲ್, ಇಷ್ಟ ಆಗುತ್ತೆ ಅಂದರೆ ಹಾಕೋಬೋದು, ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಟೊಮೆಟೊನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಮೊಟ್ಟೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಇಬ್ಬರು ಇರೋದ್ರಿಂದ ಎರಡು ಮೊಟ್ಟೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕೋಬೋದು. ಇವಾಗ ಮೊಟ್ಟೆ ಜೊತೆಗೆ ನಾನು ಪೆಪ್ಪರ್ ಪೌಡರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ. ಖಾರವಾಗಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲನ ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೋಡಿಕೊಂಡು ನೀವು ಹಾಕೋಬೇಕಾಗತ್ತೆ ಚಿಲ್ಲಿ ಪೌಡರ್ನ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಹಾಗೆ ಕೈ ಬಿಡ್ದೇ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಮೊಟ್ಟೆ ಹುರಿಬೇಕಾದ್ರೆ ಬಾಣಲಿನಲ್ಲಿ ಸ್ವಲ್ಪ ತಳ ಅಂಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗಲ್ಲ, ನಂಗೆ ತುಂಬ ಇಷ್ಟ ಅದು. ಚಿಕ್ಕದ್ರಲ್ಲಿ ನಾನು ಅದನ್ನು ತಿಂತಾಯಿದ್ದೆ, ನಂಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬಾಣಲಿನಲ್ಲಿ ಅಂಟ್ಕೊಂಡಿರುತ್ತಲ್ವ, ಅದನ್ನು ಸ್ಪೂನಲ್ಲಿ ಎತ್ಬಿಟ್ಟು ತಿನ್ನೋದು ತುಂಬ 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 ಚೆನ್ನಾಗಿರುತ್ತೆ. ಆ ಥರ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಬೆಂಡೆಕಾಯಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿನ ಬಂದು ಹುರಿದಿದ್ದೀವಲ್ಲ ಆಲ್ರೆಡಿ, ಅದಕ್ಕೋಸ್ಕರ ಈ ರೀತಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಹೊತ್ತು ಹುರಿಬೇಕು ಅನ್ನೋ ಅವಶ್ಯಕತೆ ಏನಿರೋದಿಲ್ಲ. ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀರನ್ನು ಈ ಟೈಮಲ್ಲೇ ಹಾಕೋಬೇಕು. ನಾವೇನಾದರೂ ಬೆಂಡೆಕಾಯಿನ ಬೇಯಿಸ್ಬಿಟ್ಟು ಹಾಕೋತೀವಿ ಅಂತೆಲ್ಲ ಹೋದರೆ ತುಂಬ ಅಂಟಂಟಾಗುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಹಾಕೋತಾ ಇದ್ದೀನಿ. ಚೆನ್ನಾಗೆಲ್ಲ ಕಂಬೈನ್ ಆಗಬೇಕು, ಫುಲ್ ಎಲ್ಲ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಲಿಡ್ ಕವರ್ ಮಾಡಿಟ್ರೆ ಸಾಕು, ಇದು ರೆಡಿಯಾಗೋಗುತ್ತೆ. ಇವಾಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಈ ಒಂದು ರೆಸಿಪಿನ ನಾನು ಯಾವ ರೀತಿ ತೋರಿಸ್ಕೊಟ್ಟಿದ್ದೀನೋ ಆ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಇದನ್ನು ಮಧ್ಯಾಹ್ನ ಲಂಚ್ಗೆ ಮುದ್ದೆ ಸಾಂಬಾರು ಜೊತೆಗೆ ತಿನ್ಬೋದು, ಚಪಾತಿಗೆ ಇದು ಕಾಂಬಿನೇಷನ್ ಹಾಕಿ ಇಟ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನು ಇದ್ರ ಜೊತೆಗೆ ರಾಗಿ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ರಾಗಿ ರೊಟ್ಟಿ ಸೇಮ್ ಅಕ್ಕಿ ರೊಟ್ಟಿ ಥರ ಮಾಡ್ಕೋತಾ ಇದ್ದೀನಿ. ಅಕ್ಕಿ ರೊಟ್ಟಿ ರೆಸಿಪಿ ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ರಾಗಿ ಹಿಟ್ಟನ್ನು ಬಂದು ನೀರು ಚೆನ್ನಾಗಿ ಬಿಸಿ ಮಾಡಿಕೊಂಡು ಮುದ್ದೆಗೆ ಯಾವ ರೀತಿ ಮಾಡ್ಕೋತೀವೋ ಅದೇ ರೀತಿಯಾಗಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ನಾನು ರಾಗಿ ಹಿಟ್ಟು ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ದೀನಿ. ಒಂದೂವರೆ ಕಪ್ಪಷ್ಟು ರಾಗಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರು ಕುದೀತಿರುವಾಗ ಹಾಕ್ಕೊಂಡು ಮುದ್ದೆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು ಇದನ್ನು ಮುಚ್ಚಿಬಿಟ್ಟು. ಆಮೇಲೆ ಫ್ಲಿಪ್ ಮಾಡಿ ಈ ರೀತಿ ಉಂಡೆಗಳನ್ನ ಮಾಡಿಕೊಂಡು ಇದನ್ನು ಲಟ್ಸ್ಬೇಕಾಗತ್ತೆ. ನಮ್ಗೆ ಯಾವ ಶೇಪಲ್ಲಿ ಬೇಕು, ಯಾವ ರೀತಿ ಬೇಕೋ ಆ ರೀತಿ ಲಟ್ಸ್ಕೋಬೋದು. ಕೈಯಿಂದ ಕೂಡ ತಟ್ಬೋದು, ಚೆನ್ನಾಗೇ ಬರುತ್ತೆ. ಬಟ್ ನನಗೆ ರಾಗಿ ರೊಟ್ಟಿ ಅಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ಬರೋಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಚಪಾತಿ ಥರ ಲಟ್ಟಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗೇ ಆಗುತ್ತೆ, ರೊಟ್ಟಿ ಥರನೇ ಫೀಲ್ ಆಗುತ್ತೆ. ಚಪಾತಿ ಥರ ಈ ಥರ ಲಟ್ಸ್ಕೊಂಡ್ರೆ ಚಪಾತಿ ಟೇಸ್ಟ್ ಏನು ಬರೋಲ್ಲ, ರೊಟ್ಟಿ ಫೀಲೇ ಕೊಡುತ್ತೆ ಇದು. ಚೆನ್ನಾಗಿ ಎಲ್ಲದನ್ನು ಫಟಾಫಟ ಅಂತ ಲಟ್ಟಿಸ್ಬಿಟ್ಟು ಒಂದಾದಮೇಲೆ ಒಂದನ್ನು ಮಾಡಿಬಿಟ್ಟು ತಿಂತಾಯಿದ್ರೆ ತುಂಬಾ ಮಜವಾಗಿರುತ್ತೆ. ರಾಗಿ ರೊಟ್ಟಿಗೂ ಕೂಡ ಈ ಒಂದು ಬೆಂಡೆಕಾಯಿ ಪಲ್ಯ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ರಾಗಿ ರೊಟ್ಟಿ ಯಾವ ರೀತಿ ಫ್ರೈ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾವು ಚಪಾತಿ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ತಿರೋದ್ರಿಂದ ಇದು ಚೆನ್ನಾಗಿ ಬರುತ್ತೆ. ಒಬ್ಬೊಬ್ಬರು ಹೇಳ್ತಾರೆ ರಾಗಿ ರೊಟ್ಟಿ ಮಾಡಿದ್ರೆ ಅದು ತುಂಬ ವೈಟ್ ವೈಟ್ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಯಾವ ರೀತಿ ಮಾಡ್ತಿದ್ದೀನೋ ಅದೇ ರೀತಿ ಮಾಡಿ ನೋಡಿ, ಖಂಡಿತ ವೈಟ್ ವೈಟಿಗೆ ಬರಲ್ಲ ಅದು. ನಾವು ಇದಕ್ಕೆ ಎಣ್ಣೆನ ಯೂಸ್ ಮಾಡಬಾರ್ದು. ನಾನು ಯಾವುದೇ ಕಾರಣಕ್ಕೂ ರಾಗಿ ರೊಟ್ಟಿಗೆಲ್ಲ ಎಣ್ಣೆ ಯೂಸ್ ಮಾಡಲ್ಲ, ನೀರನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀರು ಈ ರೀತಿನಲ್ಲಿ ಬ್ರಷ್ನಲ್ಲಿ ಅಥವಾ ಯಾವುದಾದ್ರೂ ಒಂದು ಬಟ್ಟೆನಲ್ಲೋ ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ನಮಗೆ ರಾಗಿ ರೊಟ್ಟಿ ಬಂದು ಮೇಲೆ ಬೆಳ್ಳಗೆ ಇರಲ್ಲ, ಚೆನ್ನಾಗಿ ನೀಟಾಗಿ ರಾಗಿ ಹಿಟ್ಟಿನ ಹದ ಮುದ್ದೆ ಯಾವ ರೀತಿ ಕಾಣಿಸ್ತಿರುತ್ತೋ ನೋಡೋಕ್ಕೆ ಅದೇ ರೀತಿಯಾಗಿ ಕಾಣಿಸ್ತಿರುತ್ತೆ. ಈ ರೀತಿ ಚೆನ್ನಾಗಿ ನೀರನ್ನು ಅಪ್ಲೈ ಮಾಡ್ಕೋಬೇಕು. ಉರಿನ ಫುಲ್ಲು ಹೈನಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ ಇದನ್ನು. ನೀರು ಹಾಕಿ ಮಾಡೋದ್ರಿಂದ ಚೆನ್ನಾಗಿ ನೀಟಾಗಿ ಸಾಫ್ಟಾಗಿ ಬೇಯುತ್ತೆ ಅಂತ ಹೇಳಿಬಿಟ್ಟು ನೀರನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆಗಿಂತ ಈ ರೀತಿ ನೀರನ್ನು ಹಾಕ್ಕೊಂಡ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಕೂಡ ಆಗುತ್ತೆ ಇದು. ಜಾಸ್ತಿ ನೀರನ್ನು ಅಪ್ಲೈ ಮಾಡೋಕ್ಕೆ ಹೋಗ್ಬಿಡಿ, ತವಕ್ಕೆ ಇದು ಅಂಟ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ನೀರನ್ನು ಅಪ್ಲೈ ಮಾಡ್ತಾ ಈ ಥರ ಬೇಯಿಸ್ಕೋಬೇಕಾಗತ್ತೆ. ನೋಡ್ಬೋದು ರಾಗಿ ರೊಟ್ಟಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಕೆಲವರು ಇದನ್ನು ಖಡಕ್ ರೊಟ್ಟಿ ಥರ ಮಾಡ್ಕೊತಾರೆ, ತುಂಬ ಗಟ್ಟಿಯಾಗಿ ಮುರಿಯೋ ಥರ ಇಷ್ಟಪಡ್ತಾರೆ. ಆ ರೀತಿ ಆದರೂ ಕೂಡ ಇದನ್ನು ನೀವು ಬೇಯಿಸ್ಕೊಂಡು ತಿನ್ಬೋದು. ಹಳ್ಳಿ ಕಡೆ ಆದರೆ ಒಲೆಯಲ್ಲಿ ಬೇಯಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಬಟ್ ನಮಗೆ ಸಿಟಿ ಸೈಡಲ್ಲಿರೋರಿಗೆಲ್ಲ ಆ ಥರ ಒಲೆನಲ್ಲೆಲ್ಲ ಮಾಡೋಕ್ಕಾಗಲ್ಲ. ಸೊ ಸ್ಟೌವ್ನಲ್ಲೇ ಚೆನ್ನಾಗಿ ಮಾಡ್ಕೊಳ್ಳಿ. ಐರನ್ ತವ ಇತ್ತು ಅಂತಂದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಇದು ಸಖತ್ತಾಗಿ ಬರುತ್ತೆ. ನಾನು ಇನ್ನೂ ಒಂದು ಟಿಪ್ಸ್ ತಿಳಿಸ್ಕೊಡ್ತೀನಿ. ರಾಗಿ ರೊಟ್ಟಿ ಅಥವಾ ರೊಟ್ಟಿ ಯಾವುದೇ ಮಾಡಿದ್ರೂ ಕೂಡ ಚೆನ್ನಾಗಿ ಯಾವ ರೀತಿ ನೀಟಾಗಿ ಬೇಯಿಸ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಯಾವುದಾದ್ರೂ ಒಂದು ಟವಲ್ ಇರುತ್ತಲ್ವ ಕಿಚನಲ್ಲಿ ಯೂಸ್ ಮಾಡೋವಂಥದ್ದು, ಕಿಚನ್ ಟವಲ್ ಅಂತ ಹೇಳ್ಬಿಟ್ಟು ಪಾತ್ರೆ ಇಳಿಸೋದೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮೊಳಕೆ ಕಟ್ಟಕ್ಕಿಟ್ಟಿರ್ತೀವಲ್ವ ಕಾಳನ್ನ, ಅದು ಅಥವಾ ಯಾವುದಾದ್ರೂ ಹೊಸ ಟವಲ್ ಆದ್ರೂ ಪರವಾಗಿಲ್ಲ. ಅದನ್ನು ಈ ರೀತಿ ಜಸ್ಟ್ ಫೋಲ್ಡ್ ಮಾಡಿಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ತುಂಬ ಉಬ್ಬಿ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿಗಳು ಆ್ಯಂಡ್ ಬೇಗ ಕೂಡ ಬೇಯುತ್ತೆ. ನಾನು ಸ್ವಲ್ಪ ಖಡಕ್ಕಾಗಿ ಮಾಡಿಕೊಂಡೆ ಒಂದೇ ಒಂದು ರೊಟ್ಟಿನೇ, ಒಂದು ತುಂಬ ಸಾಫ್ಟಾಗಿ ಮಾಡಿಕೊಂಡೆ. ಈ ರೀತಿ ಎರಡು ಥರ ಮಾಡಿಕೊಂಡ್ರೆ ಆಪ್ಷನ್ನ ತುಂಬ ಚೆನ್ನಾಗಿರುತ್ತೆ ಅಂತ. ಇವಾಗ ಇವಾಗ ಲಂಚ್ನ ಸರ್ವ್ ಮಾಡ್ಕೊಳ್ಳೋಂಥ ಟೈಮ್. ಯಾವಾಗಲೂ ಫಸ್ಟು ನಾನು ಕುಕುಂಬರ್ನೇ ತಗೊಳ್ಳೋದು. ಸೊ ಇವಾಗಲೂ ಅಷ್ಟೇ ಕುಕುಂಬರ್ನ ತೊಗೊಂಡಿದ್ದೀನಿ ಒಂದು. ಇದು ಸ್ನ್ಯಾಕ್ಸ್ ಟೈಮಲ್ಲೂ ಕೂಡ ತಿಂತಾ ಇರ್ಬೋದು, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾನು ಒನ್ ಕಪ್ಪಷ್ಟು ರೈಸ್ನ ಸರ್ವ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ನಾನು ಒನ್ ಕಪ್ಪಷ್ಟು ಚಿಕ್ಕಡಿಕಾಯಿ ಅಥವಾ ಚಪ್ಪರದವರೆಕಾಯಿ ಅಂತಾರಲ್ವ, ಸೊ ಅದ್ರದ್ದು ಹುಳಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಸರ್ವ್ ಮಾಡ್ಕೋತಾ ಇದ್ದೀನಿ.
ಆವಾಗಲೇ ಪಲ್ಯ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಸರ್ವ್ ಮಾಡ್ಕೋತಾ ಇದ್ದೀನಿ. ಪಲ್ಯ ಬಂದು ಜಾಸ್ತಿ ತೊಗೋಬೇಕಾಗತ್ತೆ, ನಮಗೆ ಗೊತ್ತಿಲ್ಲದರೆ ನಾವು ರೈಸ್ ಜಾಸ್ತಿ ತಿಂತಾಯಿದ್ವಿ, ಪಲ್ಯ ಕಡಿಮೆ ತಿಂತಾಯಿದ್ವಿ ಇಷ್ಟು ದಿನ. ಇವಾಗ ವೆಯ್ಟ್ ಲಾಸ್ ಮಾಡ್ತಿರೋದ್ರಿಂದ ಪಲ್ಯ ಜಾಸ್ತಿ ತಿನ್ನಬೇಕು, ರೈಸ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಒಂದು ರೊಟ್ಟಿನ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾನು ಆ್ಯಕ್ಚುಲಿ ರೆಗ್ಯುಲರಾಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅನ್ನೋದು ನನಗೆ ತುಂಬ ಆಸೆ ಇದೆ ಗೈಸ್. ಬಟ್ ಏನು ಮಾಡೋದು, ಲೈಫ್ ಹಾಗೆ ಅಲ್ವಾ, ನಾವು ಅಂದ್ಕೊಳ್ಳೋದಕ್ಕಿಂತ ಅಂದ್ಕೊಳ್ದಿರೋ ಅಂಥದ್ದೇ ನಡೆಯುತ್ತೆ. ನಾನು ಊರಿಗೆ ಹೋಗಿದ್ದೆ, ಸೊ ಅಲ್ಲಿ ಮದುವೆ ಇತ್ತು ನಮ್ಮ ಅತ್ತೆ ಮಗಳದು. ಮದುವೆ ಎಲ್ಲ ಮುಗಿಸ್ಕೊಂಡು ಬಂದುಬಿಡೋಣ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ನಮ್ಮ ಚಿಕ್ಕಪ್ಪ ತುಂಬ ಸೀರಿಯಸ್ ಆಗಿದ್ದರು, ಆಕ್ಸಿಡೆಂಟ್ ಆಗಿ ಅವ್ರು ಕೂಡ ಎಕ್ಸ್ಪೈರ್ ಆದರು. ಅದು ಒಂದು ಬೇಜಾರಾಯಿತು. ಲೈಫ್ ಹಾಗೆ ಅಲ್ವಾ, ಒಂದು ಕಡೆ ಸಂತೋಷ ಇದ್ದರೆ ಇನ್ನೊಂದು ಕಡೆ ದುಃಖ ಇರುತ್ತಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಲೈಫಲ್ಲಿ. ಸೊ ಅಲ್ಲಿಂದ ಬಂದು ಆ ಮೂಡೆಲ್ಲ ಸ್ವಿಂಗ್ಸ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಮರೆತು ಮತ್ತು ನಾನು ನಾರ್ಮಲ್ ರುಟೀನಿಗೆ ಬರೋದಕ್ಕೆ ಎಷ್ಟು ದಿನ ಆಯಿತು. ಕಾಮೆಂಟ್ ಬಾಕ್ಸಲ್ಲಿ ತುಂಬ ಜನ ಹಾಕಿದ್ರಿ ಆ್ಯಂಡ್ ಮೆಸೇಜ್ ಕೂಡ ಮಾಡಿದ್ರಿ, ಅದಕ್ಕೋಸ್ಕರ ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಷ್ಟೇ. ಹೋಪ್ಫುಲಿ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಕೂಡ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Love you all. Bye.